ಯಾರೇ ಆದ್ರೂ ಕೂಡ ಯಾರೇ ಆದ್ರೂ ಕೂಡ Pakistan Zindabad ಅಂತ ಕೂಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
ಪಾಕಿಸ್ತಾನಕ್ಕೆ ಹೋಗಿದ್ರಲ್ಲ, Modi has went to Pakistan. No action.
ಅದ್ರ ಬಗ್ಗೆ ಹಿಂದೆ ಹೋಗಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋವರೆಗೆ ಯಾವ ಸುಮ್ಮನೆ ಕೂತಿಲ್ಲ. Investigation is going on. ಏಳು ಜನ ಕರೆದು ವಿಚಾರಣೆ ಮಾಡಿದೀವಿ, ಇದು ನಡೀತಾ ಇದೆ. ಆದ್ರಿಂದ ಮಾ ಏನ್ ಒ- ಒಳಗಡೆ ಮಾತಾಡೋಗಿಲ್ರಿ,
ಯಾರ ಯಾಕೆ ಸರ್ ಮಾತಾಡೋದು? ನೀವು ಮಾತಾಡಿಲ್ವಾ?
ಮಾತಾಡೋ ಕೂಡ್ದು.
ನೀವು ಮಾತಾಡಿಲ್ವಾ?
ಮಾ- ಏ ನಿಯಮ ಓದ್ಕೊಳ್ರಿ, ನಿಯಮ ಓದ್ಕೊಳ್ಳಿ.
ಅಲ್ಲಪ್ಪ, ಇಲ್ಲಿ ಮಾತಾಡಬೇಡಿ ಇವರೇ.
Please please go through the rules,
ಇಲ್ಲಿ ಇಲ್ಲಿ ಮಾತಾಡ್ಬೇಕಂತ ಇಲ್ಲ.
ನಮ್ಗೆ ಅಧಿಕಾರ ಇದೆ.
please go through the rules.
ಆಯ್ತು, ಇಲ್ಲಿ ಯಾಕೆ ಮಾತಾಡ್ತೇವೆ ನೀವು?
ಅವ್ರು ಅದಕ್ಕೆ ಅಲ್ಲಿ ಹೋಗಿ ಮಾತಾಡೋದು. ನಿಮ್ಮ ಅಶೋಕ ಯಾಕೆ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದಾರೆ? ಇಲ್ಲಿ ಮಾತಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದಾರೆ. ಸುಮ್ಮನೆ ರೂಲ್ಸ್ ನಿಯಮಾವಳಿಗಳು ಗೊತ್ತಿರಲ್ಲ, ಏನಿಲ್ಲ, ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಇದ್ದಾರೆ.
ಇಲ್ಲಿ ಮಾತಾಡಬೇಡಿ ನೀವು. ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಮಾನ್ಯ ಸದಸ್ಯರಲ್ಲಿ, ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಅವರವರ ಸ್ಥಾನಗಳಿಗೆ ಕೂತ್ಕೋಬೇಕು.
ರಕ್ಷಣೆ ಮಾಡ್ತಾ ಇದೆ ಸರ್ಕಾರ.
ನಾವು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ, ಕಾನೂನು ರೀತಿಯ ಕ್ರಮ ತಗೋತೀವಿ.
ಇವ್ರಿಗೆ ಸರ್ಕಾರ ನಡ್ಸೋಕ್ ಯೋಗ್ಯತೆ ಇಲ್ಲ ಇವ್ರಿಗೆ.
ಯಾರೇ ಆದ್ರೂ ಕೂಡ ಯಾರೇ ಆದ್ರೂ ಕೂಡ ಕಠಿಣವಾದಂತ ಕ್ರಮವನ್ನ ತಗೊಳ್ತೇವೆ.
ದೇಶ ದ್ರೋಹಿಗಳಿಗೆ ಬೆಂಬಲ ಮಾಡ್ತಾ ಇದ್ದೀರಾ.
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ ಮೂರು ತಿಂಗಳಿಗೆ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದಯಮಾಡಿ ನಿಮ್ಮ ಜಾಗಗಳಿಗೆ ಹೋಗಿ ಕೂತ್ಕೋಬೇಕು ಅಂತೇಳಿ ಇವರಲ್ಲಿ ಮನವಿ ಮಾಡ್ತೀನಿ.
ದೇಶ ದ್ರೋಹಿಗಳನ್ನ ಇಲ್ಲಿ ವಿಧಾನಸೌಧಕ್ಕೆ ಬರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಎಲ್ಲ ಸ ಎಲ್ಲ ಸದಸ್ಯರು ಇಷ್ಟೇ ಸ್ವಲ್ಪ ಗೌರವ, ಪ್ರತಿಭಟನೆ ಸಂವಿಧಾನ ಸೌಂದರ್ಯ ಆದ ಗೌರವಪೂರ್ವಕವಾಗಿ ಈ ಬಾವಿಯಲ್ಲಿ ಇದ್ದುಕೊಂಡು ಮಾತಾಡುವಂತ ನಿಯಮ ಇಲ್ಲ.
ದೇಶದ್ರೋಹಿಗಳನ್ನ ಕರ್ಕೊಂಬಂದಿದ್ದಾರೆ. ದೇಶದ್ರೋಹಿಗಳನ್ನ ದೇಶದ್ರೋಹಿಗಳು ಒಳಗಡೆ ಹೆಂಗ್ ಬಂದ್ರು ವಿಧಾನಸೌಧ ಒಳಗಡೆ?
ಆದರೆ ಒಂದು ಮುಖ್ಯಮಂತ್ರಿಗಳು ಮತ್ತು ಪ್ರತಿಭಾ ನಾಯಕರು ಮಾತಾಡುವಾಗ ಅದಕ್ಕೆ ಗೌರವ ಕೊಡುವ ಕೆಲಸ ಇವತ್ತು ಆಗ್ಬೇಕಾಗ್ತದೆ. ಮಾನ್ಯ ಮುಖ್ಯ ಉತ್ತರಿಸಿ.
ಧಿಕ್ಕಾರ,
ಮಾನ್ಯ ಅಧ್ಯಕ್ಷರೇ,
ಧಿಕ್ಕಾರ, ಧಿಕ್ಕಾರ,
ನಾನು
ಧಿಕ್ಕಾರ, ಧಿಕ್ಕಾರ,
ಇಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ಎಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ
ಧಿಕ್ಕಾರ. ಸನ್ಮಾನ್ಯ ಅಧ್ಯಕ್ಷರೇ, ಸದನದ ಮೊದಲ ದಿನನೇ ನಾನು ಹೇಳಿದೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಹೇಳಿದೆ ನಾನು.
ಆಯವ್ಯಯ.